ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಈಗ ಫ್ಯಾಕ್ಟ್ರಿಗಂತೂ ಹೋಗ್ತಾ ಇದ್ದೀನಿ ನಾನು. ಎಂಟೂವರೆ ಆಯಿತು.
ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಂತೂ ಕೆಲಸ ಮುಗಿಸ್ಕೊಂಡು ಈಗ ಬಂದೆ, ಆರೂವರೆ ಆಗಿದೆ. ಈಗ ಪೂಜೆ ಮಾಡಬೇಕು, ಎಲ್ಲ ರೆಡಿ ಮಾಡಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟು ಅದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದಲ್ವ, ಡಸ್ಟ್ ಆಗಿ ಗಂಟಲೆಲ್ಲ ಹೋಗ್ಬಿಟ್ಟಿದೆ, ಅದಕ್ಕಾಗಿ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ಈಗ ಪೂಜೆ ಎಲ್ಲ ಮಾಡಬೇಕು, ಎಲ್ಲ ರೆಡಿ ಮಾಡಿದ್ದೀನಿ. ಮಗಳು ಹಾಲು ಕುಡಿತಾ ಇದ್ದಾಳೆ ನೋಡಿ. ಏನು ಮಾಡ್ತಾಯಿದ್ದೀಯ ಬಂಗಾರಿ? ಅಂತೂ ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ಹೂವಂತೂ ಸ್ವಲ್ಪನೇ ಇತ್ತು, ಅದನ್ನೇ ಒಂದೊಂದು ಇಟ್ಬಿಟ್ಟು ಈಗ ಪೂಜೆ ಮಾಡಬೇಕು. ಬೆಳಗ್ಗೆ ಮಾಡೋಕ್ಕಾಗಿಲ್ಲ, ಟೈಮ್ ಸಾಕಾಗಿಲ್ಲ, ಎಂಟೂವರೆಗೆ ಹೋಗೋದಲ್ವ, ಅದಕ್ಕಾಗಿ ಮಾಡಿಲ್ಲ ಸ್ನೇಹಿತರೆ. ಈಗ ಪೂಜೆ ಅಂತೂ ಮಾಡ್ತೀನಿ. ಗೊಜ್ಜು ಮಾಡಿದ್ದೆ ಸ್ನೇಹಿತರೆ, ಈಗ ಮುದ್ದೆ ಮಾಡ್ತೀನಿ. ಕೆಲಸ ಅಂತೂ ತುಂಬ ಇದೆ, ಪಾತ್ರೆ ಎಲ್ಲ ತೊಳಿಬೇಕು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪೂಜೆ ಎಲ್ಲ ಈಗ ಮಾಡಿಬಿಟ್ಟು ರೆಸ್ಟ್ ಮಾಡಿ ಸ್ವಲ್ಪ ಟೀ ಎಲ್ಲ ಕುಡಿದ್ಬಿಟ್ಟು ಈಗ ಕೆಲಸ ಮತ್ತೆ ಮಾಡ್ಕೊಳೋದು ಸ್ನೇಹಿತರೆ. ಪಾತ್ರೆ ಎಲ್ಲ ಆಗಿದೆ, ಈಗ ತೊಳಿಬೇಕು. ಈಗ ಪೂಜೆ ಮಾಡ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋ ಅಂತೂ ಇಷ್ಟ ಆದರೆ ಸ್ನೇಹಿತರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.
ಇಟ್ಟಿದ್ದೀನಿ.
ಏನು ಇಕ್ಕಿರೋದು ನೀನು?
ಇದು.
ಅದು ಅಂದ್ರೆ
ಇಟ್ಟಿದ್ದೀನಿ.
ಏನು ಮಾಡ್ತೀಯಾ?
ಪೂಜೆ ಮಾಡ್ತೀಯ.
ಹೌದಾ?
ಹ್ಮ್, ಪೂಜೆ.
ನೋಡಿ, ಪೂಜೆ ಅಂತೂ ಮಾಡಿದೆ ಸ್ನೇಹಿತರೆ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.